BJP ಕಾರ್ಯಕರ್ತ ಸರ್.
ಹೋಗ್ಬಿಟ್ಟು ಎಸ್ ಆದ್ಮೇಲೆ ಹಾಂ.
ಸರ್, ನೀವು ಅದೇ ಹೇಳ್ತಾ ಇದ್ರಿ, ನಿಮ್ಮ ಎಕ್ಸ್ಪೀರಿಯನ್ಸ್ ಮುಂದೆ ನಮ್ಮದೇನೂ ಇಲ್ಲ, ನೀವು ಉಪ್ಪು ತಿಂದಷ್ಟು ನಾವು ತಿಂದಿಲ್ಲ ಸರ್. ಅದೇ ಥರನೇ ನಾನು ನಿಮ್ಗೆ ಏನು ಕೇಳೋದು ಅಂತಂದರೆ, ಒಬ್ಬ MP ಆಗಬೇಕು ಅಂತಂದರೆ ಅವ್ನಿಗಿರ್ಬೇಕಾಗಿರೋ ಅರ್ಹತೆ ಏನು ಸರ್? ಮತ್ತು ಈ ಎಲೆಕ್ಷನಲ್ಲಿ ಟೆಂಪರರಿ ಗ್ಯಾರಂಟಿನ ಪರ್ಮನೆಂಟ್ ಗ್ಯಾರಂಟಿನ ಜನರಿಗೆ ಮುಟ್ಟೋದು ಯಾವ್ದು ಸರ್ ನಿಮ್ಮ ಪ್ರಕಾರ?
ನೋಡಪ್ಪ, ಅರ್ಹತೆ ಅನ್ನೋದು ಕಾಮನ್ ಸೆನ್ಸ್. ಆ ಕಾಮನ್ ಸೆನ್ಸ್ ಹೆಂಗಿರ್ತದೆ? ದೇಶದ ಇತಿಹಾಸದಲ್ಲಿ ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೆಲವಾರು ಸಂದೇಶಗಳನ್ನು ನಾವು ಯಾರೇ ಹೋದರೂ ಕೂಡ ಬರೆದು ಕೊಟ್ಬಿಟ್ಟಿದ್ದಾರೆ. ಇಂಥದಕ್ಕೆ ಹಿಂಗೆ ಮಾಡಬೇಕು, ಇಂಥದಕ್ಕೆ ಹಿಂಗೆ ಮಾಡಬೇಕು ಅಂತ. ಆದರೆ ಸಾಮಾನ್ಯ ಜನರಿಗೆ ಬೇಕಾಗಿರ್ತಕ್ಕಂಥ ನೀಡ್ಸ್ ಏನಿದೆ, ಇದನ್ನು ಯಾರು ಬೇಕಾದರೂ ಮಾಡ್ಬೋದು, ಯಾರು ಬೇಕಾದ್ರೂ ಮಾಡ್ಬೋದು. ವಾರಣಾಸಿ ನೂರಾರು ವರ್ಷಗಳಿಂದ ವಾರಣಾಸಿ ಆಗಿತ್ತು. ಅಲ್ಲಿ ಹೋಗಿ ಸ್ನಾನ ಮಾಡೋಕ್ಕಾಗ್ತಾ ಇರಲ್ಲ ಗಂಗೆಯಲ್ಲಿ. ರಾಷ್ಟ್ರದ ಪ್ರಧಾನಿಯಾದಂಥ ನರೇಂದ್ರ ಮೋದಿಯವರು ಏನಾದರೂ ಸುಮ್ಮನೆ ಇದ್ದಿದ್ದರೆ ಅದು ಹಂಗೆ ಇರೋದು. ನಾನು ಈ ಒಂದು ಪ್ರದೇಶದ ಪ್ರತಿನಿಧಿ MP ಅಂತ ಅಂದ್ಬಿಟ್ಟು MP ಕೆಲಸ ಮಾಡಲಿಲ್ಲ ಅವರು, ಸಾಮಾನ್ಯ ಜನರು ಕೆಲಸ ಮಾಡಿದ್ರು. ಹಾಗಾಗಿ ನಾವು ಎಷ್ಟು ದಿನ ಇರ್ತೀವಲ್ಲ, ಹೆಜ್ಜೆ ಗುರುತುಗಳಿದೆಯಲ್ಲ, ಇದು ಮುಖ್ಯ. ನಾನು ಒಂದು ಸಾರಿ ಮೊನ್ನೆ ಶಿವರಾತ್ರಿ ದಿನ ನಾನು ನನ್ನ ಶ್ರೀಮತಿಯವರು 5 ದಿನ ಅಲ್ಲಿದ್ವಿ. ನಾನು ಸಾಯಂಕಾಲ ಬೆಳಿಗ್ಗೆ ಎದ್ದು ಹಿಂಗೆ ಸುತ್ಕೊಂಡು ಹೋಗ್ಬೇಕಾದ್ರೆ ಒಂದು ಆಸ್ಪತ್ರೆಗೆ ಹೋದೆ. ಅಲ್ಲಿ ನೋಡಿದೆ, ಇದೆಷ್ಟೊಂದು ಭವ್ಯವಾದ ಆಸ್ಪತ್ರೆ ಹೆಂಗೆ ಬಂತು ಅಂತ. ರಾತ್ರಿ 1 ಗಂಟೆಗೆ ಪ್ರಧಾನಮಂತ್ರಿಗಳು ರೌಂಡ್ಸ್ ಬಂದರು. ಒಂದು ಹೆಣ್ಮಗಳು ಡೆಲಿವರಿ ಆಗದಿರೋ ಒದ್ದಾಡ್ತಾ ಇರ್ಬೇಕಾದ್ರೆ ಡಾಕ್ಟ್ರ್ ಇಲ್ಲ, ನರ್ಸಿಲ್ಲ, ಅಲ್ಲಿ ಹೋಗ್ತಾರೆ ಇವರು. ಇಮ್ಮಿಡಿಯೇಟಾಗಿ ಖರ್ಚು ಮಾಡಿ ಇದು ಮಾಡಿಬಿಟ್ಟು ಅದಾದ ಒಂದೇ ತಿಂಗಳಿಗೆ ಫೌಂಡೇಶನ್ ಹಾಕಿ ಆ ಥರದ 4 ಆಸ್ಪತ್ರೆಗಳು ಬಂದಿದೆ. ರೈಲ್ವೆ ಸ್ಟೇಷನಲ್ಲಿ ಮೊದಲು ಓಡಾಡೋಕ್ಕಾಗ್ತಾ ಇರಲಿಲ್ಲ. ಹಾಗಾಗಿ ಅವರು ಪ್ರಧಾನಿ ಅಂತ ಸುಮ್ಮನೆ ಇದ್ದರೆ ಅದು ಹಂಗೆ ಇರೋದು. ಹಿಂದೆ ಏನು ಮಾಡ್ತಾಯಿದ್ರು ಗೆದ್ದವರು, ತುಳಸಿದಾಸಪ್ಪನಂಥವ್ರು, ಯಶೋಧರ ಬೊಪ್ಪ ಇವರಂಥವ್ರು ಪುಣ್ಯಾತ್ಮರು. ಒಂದು ಸಾರಿ 5 ವರ್ಷ ಗೆದ್ದರೆ, ನಮ್ಮ ಮಾವನೂ MP ಆಗಿದ್ರು, ಎಂ ವಿ ರಾಜಶೇಖರನು. ಅವರು ಒಂದು ಸಾರಿಗೆ ಒಂದು 5,000 10,000 ಕಾರ್ಡ್ ತೊಗೊಳ್ಳೋರು. ಅವಾಗೆಲ್ಲ ಕಾರ್ಡ್ ಇತ್ತು ಸರ್, ಪೋಸ್ಟ್ ಕಾರ್ಡ್. ನೀವು ಹೇಗಿದ್ದೀರಿ, ನೀವು ಕ್ಷೇಮನ, ಅಷ್ಟಕ್ಕೆ ತೃಪ್ತಿ ಪಡೋರು ಜನ. ಇವತ್ತು ಆ ಕಾಲ ಹೊರ್ಟೋಗಿದೆ ಕಣಪ್ಪ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.